ಅಲೋಹ Non metal. ಮಕ್ಕಳೇ, ಈಗ ನಾವು ಅಲೋಹಗಳ ಬಗ್ಗೆ ಕಲಿಯೋಣ. ಅಲೋಹದ ಗುಣಲಕ್ಷಣಗಳು ಲೋಹದ ಗುಣಲಕ್ಷಣಗಳಿಗೆ ವಿರುದ್ಧವಾಗಿರುತ್ತವೆ. ಲೋಹವು ಹೊಳೆಯುತ್ತದೆ ಮತ್ತು ಗಟ್ಟಿಯಾಗಿರುತ್ತದೆ, ಆದರೆ ಅಲೋಹವು ಹಾಗಿರುವುದಿಲ್ಲ. ಅಲೋಹಗಳು ದುರ್ಬಲವಾಗಿರುತ್ತವೆ ಮತ್ತು ಕಡಿಮೆ ಹೊಳಪನ್ನು ಸಹ ಹೊಂದಿರುತ್ತವೆ. ಇವು ಮೃದುವಾಗಿರುವುದಿಲ್ಲ. ಕಾರ್ಬನ್, ಸಲ್ಫರ್, ಫಾಸ್ಫರಸ್ ಇವು ಅಲೋಹಗಳಾಗಿವೆ. ಅಲೋಹಗಳ ಭೌತಿಕ ಗುಣಲಕ್ಷಣಗಳು. ಒಂದು, ಭೌತಿಕ ಸ್ಥಿತಿ. ಘನ, ದ್ರವ ಮತ್ತು ಅನಿಲ ಸ್ಥಿತಿಯನ್ನು ಪರಿಗಣಿಸಿ ಸಾಮಾನ್ಯ ತಾಪಮಾನದಲ್ಲಿ ಈ ಮೂರು ಸ್ಥಿತಿಗಳಲ್ಲಿ ಅಲೋಹಗಳು ಕಂಡುಬರುತ್ತವೆ. ಉದಾಹರಣೆಗೆ ಘನವಸ್ತುಗಳು ಕಾರ್ಬನ್, ಸಲ್ಫರ್, ಫಾಸ್ಫರಸ್, ದ್ರವ ಬ್ರೋಮಿನ್, ಅನಿಲ ಹೈಡ್ರೋಜನ್, ಆಕ್ಸಿಜನ್, ನೈಟ್ರೋಜನ್. ಈ ಅಲೋಹಗಳು ಅನಿಲ ಸ್ಥಿತಿಯಲ್ಲಿ ಕಂಡುಬರುತ್ತವೆ. ಹೊಳಪು. ಅಲೋಹಗಳಲ್ಲಿ ಹೊಳಪು ಇರುವುದಿಲ್ಲ, ಅಂದರೆ ಅಲೋಹಗಳು ಹೊಳೆಯುವುದಿಲ್ಲ. ಉದಾಹರಣೆಗೆ ಕಾರ್ಬನ್, ಫಾಸ್ಫರಸ್ನ ಹಾಗೆ. ಆದರೆ ಅಲೋಹವಾದ ವಜ್ರವು ಈ ಗುಣಕ್ಕೆ ಒಂದು ಅಪವಾದವಾಗಿದೆ, ಏಕೆಂದರೆ ವಜ್ರವು ಹೊಳೆಯುತ್ತದೆ. ವಜ್ರವು ಕಾರ್ಬನ್ನ ಉತ್ಪನ್ನವಾಗಿದೆ. ಅಯೋಡಿನ್ನ ಕ್ರಿಸ್ಟಲ್ಗಳೂ ಸಹ ಈ ಗುಣಕ್ಕೆ ಒಂದು ಅಪವಾದವಾಗಿದೆ. ಇವೂ ಕೂಡ ಹೊಳೆಯುತ್ತವೆ. ಕೆಲವು ಅಲೋಹಗಳು ಬಣ್ಣರಹಿತವಾಗಿರುತ್ತವೆ ಮತ್ತು ಕೆಲವು ಅಲೋಹಗಳು ವಿವಿಧ ಬಣ್ಣಗಳಲ್ಲಿ ಕಂಡುಬರುತ್ತವೆ. ಉದಾಹರಣೆಗೆ ಕಾರ್ಬನ್, ಅಂದರೆ ಕಲ್ಲಿದ್ದಲು ಕಪ್ಪು ಬಣ್ಣದಾಗಿದೆ. ಇದು ನಮಗೆ ತಿಳಿದಿದೆ. ದುರ್ಬಲತೆ. ಈಗ ನನಗೆ ಹೇಳಿ, ಕಲ್ಲಿದ್ದಲನ್ನು ಸುತ್ತಿಗೆಯಿಂದ ಹೊಡೆದರೆ ಏನಾಗುತ್ತದೆ?
ಸರ್, ಕಲ್ಲಿದ್ದಲು ಸಣ್ಣ ಸಣ್ಣ ತುಂಡುಗಳಾಗಿ ಒಡೆಯುತ್ತವೆ.
ಸರಿಯಾಗಿದೆ. ಕಲ್ಲಿದ್ದಲು ಸಣ್ಣ ಸಣ್ಣ ತುಂಡುಗಳಾಗಿ ಒಡೆದು ಹೋಗುತ್ತವೆ. ಹಾಗಾಗಿ ಅಲೋಹಗಳು ಮೃದುವಾಗಿರುತ್ತವೆ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ವಜ್ರವನ್ನು ಇಂಗಾಲದ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಆದರೆ ವಜ್ರವು ಅತ್ಯಂತ ಗಟ್ಟಿಯಾದ ವಸ್ತುವಾಗಿದೆ. ಆದ್ದರಿಂದ ವಜ್ರವು ಈ ಗುಣಕ್ಕೆ ಒಂದು ಅಪವಾದವಾಗಿದೆ. ತನ್ಯತೆ ಮತ್ತು ಮೃದುತ್ವ. ಅಲೋಹಗಳನ್ನು ಉತ್ತಮವಾದ ತಂತಿಗಳಾಗಿ ಎಳೆಯಲು ಸಾಧ್ಯವಿಲ್ಲ. ಅಂದರೆ ಅಲೋಹಗಳಲ್ಲಿ ತನ್ಯತೆ ಇರುವುದಿಲ್ಲ. ಜೊತೆಗೆ ಅಲೋಹಗಳನ್ನು ಒಡೆದು ಅದರ ಹಾಳೆಗಳನ್ನಾಗಿ ಮಾಡಲು ಸಾಧ್ಯವಿಲ್ಲ. ಇದರರ್ಥ ಅಲೋಹಗಳು ಮೃದುವಾಗಿರುವುದಿಲ್ಲ.
ಶಾಖ ಮತ್ತು ವಿದ್ಯುತ್ ವಾಹಕ. ಅಲೋಹದ ವಸ್ತುಗಳಲ್ಲಿ ಶಾಖವು ಹರಿಯುವುದಿಲ್ಲ. ಇವು ವಿದ್ಯುತ್ ಶಕ್ತಿಯನ್ನು ಸಹ ಹರಿಯಲು ಬಿಡುವುದಿಲ್ಲ. ಆದ್ದರಿಂದ ಅಲೋಹಗಳನ್ನು ಶಾಖ ಮತ್ತು ವಿದ್ಯುತ್ ಶಕ್ತಿಯ ಕಳಪೆ ವಾಹಕಗಳೆಂದು ಕರೆಯಲಾಗುತ್ತದೆ. ಆದರೆ ಗ್ರಾಫೈಟ್ ಈ ಅಲೋಹವು ಇದಕ್ಕೆ ಒಂದು ಅಪವಾದವಾಗಿದೆ. ಗ್ರಾಫೈಟ್ ಉತ್ತಮ ವಿದ್ಯುತ್ ವಾಹಕವಾಗಿದೆ. ಸಾಂದ್ರತೆ. ಅಲೋಹದ ಸಾಂದ್ರತೆಯು ತುಂಬಾ ಕಡಿಮೆ ಇರುತ್ತದೆ. ಕರಗುವ ಬಿಂದು ಮತ್ತು ಕುದಿಯುವ ಬಿಂದು. ಲೋಹಗಳ ಕರಗುವ ಬಿಂದುಗಳು ಮತ್ತು ಕುದಿಯುವ ಬಿಂದುಗಳು ತುಂಬಾ ಕಡಿಮೆ ಇರುತ್ತದೆ. ಆದರೆ ಘನಸ್ಥಿತಿಯಲ್ಲಿ ಅಲೋಹವಾದ ಕಾರ್ಬನ್ ಮತ್ತು ಬೋರಾನ್ ಇದಕ್ಕೆ ಹೊರತಾಗಿವೆ. ಈ ಅಲೋಹಗಳು ಹೆಚ್ಚಿನ ತಾಪಮಾನದಲ್ಲಿ ಮಾತ್ರ ಕರಗುತ್ತವೆ. ಅಲೋಹಗಳ ಗುಣಲಕ್ಷಣಗಳು ಈ ರೀತಿಯಂತಿವೆ. ಲೋಹೀಯ ಮಕ್ಕಳೇ, ಈಗ ನಾವು ಉಪಲೋಹಗಳ ಅಂದರೆ ಮೆಟಲಾಯ್ಡ್ಗಳ ಬಗ್ಗೆ ಅಧ್ಯಯನ ಮಾಡೋಣ. ಲೋಹಗಳು ಮತ್ತು ಅಲೋಹಗಳ ಗುಣಲಕ್ಷಣಗಳನ್ನು ನಾವು ನೋಡಿದ್ದೇವೆ. ಹಾಗಾಗಿ ಲೋಹಗಳು ಮತ್ತು ಅಲೋಹಗಳ ಎರಡರ ನಡುವಿನ ಕೆಲವು ಗುಣಲಕ್ಷಣಗಳನ್ನು ತೋರಿಸುವ ಕೆಲವು ತತ್ವಗಳು ಇವೆ. ಇಂತಹ ತತ್ವಗಳನ್ನು ಉಪಲೋಹ ಅಥವಾ ಮೆಟಲಾಯ್ಡ್ಸ್ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಆರ್ಸೆನಿಕ್, ಸಿಲಿಕಾನ್, ಜರ್ಮೇನಿಯಂ, ಆಂಟಿಮೋನಿ. ಇದರರ್ಥ ನಾವು ಈ ಗುಣಲಕ್ಷಣಗಳನ್ನು ಪರಿಗಣಿಸಿದರೆ ಇವು ಲೋಹಗಳೇ ಅಥವಾ ಅಲೋಹಗಳೇ ಎಂದು ನಮಗೆ ಅರ್ಥವಾಗುವುದಿಲ್ಲ. ಈ ತತ್ವ ಅಥವಾ ಅಂಶಗಳು ಲೋಹಗಳು ಮತ್ತು ಅಲೋಹಗಳ ನಡುವಿನ ಗುಣಲಕ್ಷಣಗಳನ್ನು ಹೊಂದಿವೆ. ಆದ್ದರಿಂದ ಇಂತಹ ತತ್ವಗಳನ್ನು ಅಥವಾ ಅಂಶಗಳನ್ನು ಉಪಲೋಹ ಅಥವಾ ಮೆಟಲಾಯ್ಡ್ಸ್ ಎಂದು ಕರೆಯಲಾಗುತ್ತದೆ.